ಇನ್ನೊಂದು ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ ಆಗಿದೆ.
ಏನು?
ಎಸ್ಪೆಷಲಿ ಕೆಲವು ಹುಡುಗಿಯರು ಏನು ಮಾಡ್ತಾರೆ ಗೊತ್ತಾ?
ಹಾಂ.
ಎಲ್ಲ ಹುಡುಗಿಯರು ಅಲ್ಲ, ಯಾಕೆಂತಂದರೆ ಎಲ್ಲ ಹುಡುಗಿಯರ ಬಗ್ಗೆ ಹೇಳಲಿಕ್ಕೆ ನಮಗೂ ಗೊತ್ತಿರೋದಿಲ್ಲ.
ಹ್ಞೂ ಹ್ಞೂ
ಕೆಲವು ಹುಡುಗಿಯರು ಮದುವೆ ಆದ ತಕ್ಷಣ ಹುಡುಗ ಅಲ್ಲಿ ಕರ್ಕೊಂಡು ಹೋಗ್ಬೇಕು, ಲೈಕ್ ಯು ಎಸ್ ಎ ಕರ್ಕೊಂಡು ಹೋಗ್ಬೇಕು, ಲಂಡನ್ ಕರ್ಕೊಂಡು ಹೋಗ್ಬೇಕು, ಪ್ಯಾರಿಸ್ ಕರ್ಕೊಂಡು ಹೋಗ್ಬೇಕು, ಈ ಆಸೆಗಳಿರುತ್ತೆ. ತಪ್ಪು ಅಂತ ನಾನು ಖಂಡಿತ ಹೇಳ್ತಿಲ್ಲ. ಆದರೆ ಇವಳಲ್ಲಿ ನನಗೆ ಇಷ್ಟ ಆಗಿದ್ದೇನು ಗೊತ್ತಾ? ನಿಜವಾಗ್ಲೂ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ಇಂಪಾರ್ಟೆಂಟ್ ವಿಷಯ.
ಪ್ಲೀಸ್.
ಹೋಗೋಣ, ಇಬ್ಬರೂ ಸಂಪಾದನೆ ಮಾಡ್ಕೊಂಡು ಹೋಗೋಣ. ಈ ಮಾತು ಯಾರು ಹೇಳಲ್ಲ.
ಅವರೇ ಹೇಳಿದ್ದ?
ನನಗೆ ತುಂಬ ಇಷ್ಟ ಆಯಿತು. ನಾನು ಹೇಳಿದೆ, ಅಲ್ಲ ನಿಂಗೆ ಔಟ್ ಆಫ್ ಕಂಟ್ರಿ ಹೋಗ್ಬೇಕು ಅನ್ನೋ ಏನಾದರೂ ಆಸೆ ಇದೆಯಾ ಅಂತ. ಆಸೆ ಇದೆಯಾ ಅಂತ ಕೇಳ್ತಿದಾರೆ, ತುಂಬ ಆಸೆ ಇದೆ ಅಂತ. ಸರಿ, ಹೇಗೆ ಮಾಡೋದು? ಅರೆ ಇಬ್ಬರೂ ಸಂಪಾದನೆ ಮಾಡ್ಕೊಂಡು ಹೋಗೋಣ, ನೀವೊಬ್ಬರೇ ಎಲ್ಲಿಂದ ತರ್ತೀರ? ಆ ಯೋಚನೆ ಇದೆಯಲ್ಲ, that is important. ಅದಕ್ಕೆ ಅವ್ರಿಗೊಂದು ಸರ್ಪ್ರೈಸ್ ಗಿಫ್ಟ್. ಇಷ್ಟು ದಿವಸ ಹೇಳಿದ್ರಲ್ಲ ನನಗೇನು ಗಿಫ್ಟ್ ಕೊಟ್ಟಿಲ್ಲ ಅಂತ, ಈಗ ಕೊಡ್ತಾ ಇದ್ದೀನಿ ಕೇಳಿ.
ಎಲ್ಲೋ ಇದೆ ಹಂಗಾರೆ. ಸೊ ಮಧುಚಂದ್ರಕ್ಕೆ ಎಲ್ಲೋ ಹೋಗ್ತಾ ಇದ್ದೀರಾ ಹಂಗಾರೆ?
ಎಕ್ಸಾಕ್ಟ್ಲಿ,
ಓಕೆ, ಅಬ್ರಾಡ್ ಹೋಗ್ತಾ ಇದ್ದೀರಾ?
ಎಸ್.
Good, yeah, nice. ಮನಸ್ ಹ್ಞೂ
ಸರ್ಪ್ರೈಸ್ ಕೊಟ್ಟರೆ ಹೆಂಗಿರ್ಬೇಕು ಅಂದರೆ ಲೈಫ್ ಟೈಮ್ ನೆನ್ಪಿಟ್ಕೊಂಡಿರೋ ಥರ ಇರಬೇಕು.
ಅಂತ ಪ್ಲೇಸು.
ಯಾವುದೋ ಒಂದು ರಿಂಗ್ ತೊಗೊಂಬಂದು ಕೊಡೋದು, ಯಾವುದೋ ಒಂದು ಇತ್ತು, that is not a gift. Gift ಕೊಟ್ಟರೆ ವಾವ್, ಸೂಪರ್.